Brain mapping. ಈ Brain Mapping ಅನ್ನೋದು ಈ ಪದನ ಆಕ್ಚುಲಿ ನಾವು ಈ Soujanya case ನಂತರ ಸುಮಾರು ಕೇಳ್ತಾ ಇದೀವಿ. ಸೊ ಸಂತೋಷ್ ರಾವ್ಗೆ ಯಾಕೆ Brain Mapping ಮಾಡಿಸ್ಲಿಲ್ಲ, ಇನ್ನ ಕೆಲವರು ಹೆಸರು ತಗೊಳ್ತಾರೆ ಅವ್ರಿಗೆ ಯಾಕೆ Brain Mapping ಮಾಡಿಸ್ಲಿಲ್ಲ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಮೊದಲನೇದಾಗಿ ನಾವು ಈ Brain Mapping ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಸೊ ನೋಡಿ, ಈ Brain Mapping first ಯಾವಾಗ ಮಾಡ್ತಾರೆ? ಸಿ, Brain Mapping ನಾವು ಯಾವಾಗ ಮಾಡ್ತೀವಿ ಅಂದ್ರೆ, ಯಾವ್ದಾದ್ರು ಒಂದು ಅಪರಾಧದಲ್ಲಿ ನಮ್ಗೆ ಸಸ್ಪೆಕ್ಟ್ಸ್ ಇರ್ತಾರೆ, ಬಟ್ ಅದಕ್ಕೆ ಯಾರ್ದು ವಿಟ್ನೆಸ್ ಇರೋದಿಲ್ಲ. ಅಂದ್ರೆ ಈ ಅಪರಾಧ ನೋಡಿರೋರೇ ಯಾರು ಇರೋದಿಲ್ಲ, ಆ ಕೃತ್ಯನ ನೋಡಿರೋರು ಯಾರು ಅಂತ ನಮ್ಗೆ ಗೊತ್ತೇ ಇರೋದಿಲ್ಲ. ಬಟ್ ಇವ್ರು ಮಾಡಿರ್ಬೋದು ಅವ್ರು ಮಾಡಿರ್ಬೋದು ಅಂತ ಒಂದು ಸಸ್ಪಿಷನ್ ಇರುತ್ತೆ ಹೊರತು ಇವರೇ ಮಾಡಿದಾನೆ ಅಂತ ನಮ್ಗೆ ಗೊತ್ತಾಗಿರೋ. ಅವಾಗ ತನಿಖಾದಾರಿ ಏನ್ ಮಾಡ್ತಾರೆ, ಸೊ ಥರ್ಡ್ ಡಿಗ್ರಿ ಮೆಥಡ್ಸ್ ಅಂದ್ರೆ ಒಡೆದು ಅವ್ರಿಗೆ ಟಾರ್ಚರ್ ಮಾಡಿ ಅದರಿಂದ ಏನಾದ್ರೂ ಅನಾಹುತ ಆಗ್ಬೋದು ಅಂತ ಅನಿಸ್ದಾಗ, ಸೊ ಅವಾಗ ಈ ರೀತಿಯ Brain Mapping, narco analysis ಮತ್ತೆ ಪಾಲಿಗ್ರಫಿನ ಉಪಯೋಗ ಮಾಡ್ತಾರೆ. ಸೊ that investigation ಬೇಗ ಆಗತ್ತೆ. ಸೊ ಇದರಿಂದ ಏನಾದ್ರೂ ಒಂದು ಕ್ಲೂನು ಸಿಗತ್ತೆ ಅವ್ರ ತನಿಖೆಗೆ ಅಂತ ಈ ಆಧಾರದ ಮೇಲೆ Brain Mapping, narco analysis ಮತ್ತೆ ಪಾಲಿಗ್ರಾಫ್ ಅಂತ ಟೆಸ್ಟ್ ಮಾಡಿಸ್ತಾರೆ. It is are called advance scientific techniques in investigation. So ಇದರಲ್ಲಿ ನಾವು ಇವತ್ತು Brain Mapping ಬಗ್ಗೆ ನಾವು ತಿಳ್ಕೊಳ್ಳೋಣ. ನೋಡಿ, Brain Mapping ಅಂದ್ರೆ ನಾವು ಈ ಯಾರಾದರೂ ಒಬ್ಬ ವ್ಯಕ್ತಿ ಅಪರಾಧ ಕೃತ್ಯದಲ್ಲಿ ಭಾಗಿಯಾದಾಗ, ಇಲ್ಲ ಅಪರಾಧ ಕೃತ್ಯ ಮಾಡಿದಾಗ, ಇಲ್ಲ ಅಪರಾಧ ಕೃತ್ಯವನ್ನು ನೋಡಿದಾಗ, ಇಲ್ಲ ಅಪರಾಧ ಕೃತ್ಯ ನಡೀತಿರ್ತಕ್ಕಂಥ ಸ್ಥಳದಲ್ಲಿ ಇದ್ದಾಗ, ಸೊ ಇದ್ದಾಗ ಆ ಒಂದು ಸನ್ನಿವೇಶಗಳನ್ನು ಅವೆಲ್ಲ ಅದ್ರದ್ದು ಸೌಂಡ್ ಆಗ್ಲಿ ಇಲ್ಲ ಅದರದ್ದು ಒಂದು ಪಿಕ್ಚರ್ ಆಗ್ಲಿ, ಅದು ನಮ್ಮ ಮನಸ್ಸಿನಲ್ಲಿ ಅಂದ್ರೆ ಮೆದುಳಿನಲ್ಲಿ ರೆಕಾರ್ಡ್ ಆಗಿರ್ತಾ ಇರ್ತದೆ. ಸೊ ಇದೇನಾಗತ್ತೆ, ಈ Brain Mapping ನಲ್ಲಿ ನಾವೇನ್ ಮಾಡ್ತೇವೆ, ಈ ಒಂದು ಘಟನೆನ ಪುನಃ ನಾವು ಅದನ್ನ ಜ್ಞಾಪಿಸ್ತೇವೆ. ಯಾಕಂದ್ರೆ ಫೋಟೋಗ್ರಾಫು ಇಲ್ಲ ವಿಡಿಯೋ ಇಲ್ಲ ಅಲ್ಲಿ ನಡತಕ್ಕಂಥ ಸೌಂಡ್, ಇದನ್ನ ನಾವು ಯಾರು ಸಸ್ಪೆಕ್ಟ್ಸ್ ಇರ್ತಾರೋ ಅವರಿಗೆ ನಾವು ಜ್ಞಾಪಿಸಿದಾಗ ಏನಾಗತ್ತೆ, ಈ ಮೆದುಳಿನಲ್ಲಿ we see lot of positive potential activity, increase neuronal activity ಅಂತ ಹೇಳ್ತೇವೆ. ಆ ಇನ್ಕ್ರೀಸಿಂಗ್ ನ್ಯೂರೋನಲ್ ಆಕ್ಟಿವಿಟಿ ಅದು ಏನಾಗುತ್ತೆ, in the form of P300 waves ಅಂತ ಹೇಳ್ತೇವೆ. ಈ P300 waves ಅಂತ ಏನಿದೆ ಅದು ನಮ್ಮ ಮೆದುಳಿನಲ್ಲಿ ಉತ್ಪಾದನೆ ಆಗಿದ್ದ ವೇವ್ಸ್ ಅನ್ನು ನಾವು ಒಂದು ಗ್ರಾಫ್ ನಲ್ಲಿ ರೆಕಾರ್ಡ್ ಮಾಡ್ತೇವೆ. ಹೇಗೆ ಅಂದ್ರೆ, ನಾವು ತಲೆ ಮೇಲೆ ಅದನ್ನ ಒಂದು ಎಲೆಕ್ಟ್ರೋಡ್ ಸೆನ್ಸರ್ಸ್ ಅಂತ ನಾವು ಪೇಸ್ಟ್ ಮಾಡ್ತೇವೆ. ಯೂಶಲಿ 21 ಲೀಡ್, 32 ಲೀಡ್ಸ್ ಅಂದ್ರೆ ಈ ತರ different number of electronic sensors ಅದನ್ನ ನಾವು ತಲೆ ಮೇಲೆ, ಸ್ಕ್ಯಾಲ್ಪ್ ಮೇಲೆ, ಅದು ಎಲ್ಲ ಕೆಲವು ಜಾಗ, usually in the paramedian area. So ಅಲ್ಲಿ ನಾವು ಪ್ಲೇಸ್ ಮಾಡಿ ಅದಾದಾಗ ನಾವು ಆ ವ್ಯಕ್ತಿಗೆ ಯಾವುದೇ ಪ್ರಶ್ನೆ ಕೇಳೋದಿಲ್ಲ. ನೋಡಿ, ಇದರಲ್ಲಿ ಯಾವುದೇ ಮತ್ತು ಬರದ ಔಷಧಿ ಕೊಡೋದಿಲ್ಲ, ಅವನಿಗೆ ಯಾವುದೇ ಪ್ರಶ್ನೆನೂ ಕೇಳೋದಿಲ್ಲ. ಅವನಿಗೆ ಒಂದು ಕಂಪ್ಯೂಟರ್ ಮುಂದೆ ಕುಂಡ್ರಿಸ್ತೇವೆ. ಕಂಪ್ಯೂಟರ್ ಮುಂದೆ ಕುಂಡ್ರಿಸಿದಾಗ ಘಟನೆ ನಡೆದ ಸನ್ನಿವೇಶಗಳ ಫೋಟೋಗಳೇ ಇರ್ಲಿ, ಇಲ್ಲ ವಿಡಿಯೋಗಳಿರ್ಲಿ, ಇಲ್ಲ ಅದರದ್ದು ಒಂದು ಸೌಂಡ್ ಹೇಗೆ ಅಂತ ನಾನು ಹೇಳ್ತೀನಿ, ಅದನ್ನ ಆ ಕಂಪ್ಯೂಟರ್ ಮೇಲೆ ನಾವು ತೋರಿಸ್ತೇವೆ. ಆ ಕಂಪ್ಯೂಟರ್ ಮೇಲೆ ತೋರಿಸಿದ ತಕ್ಷಣ ಅವನೇನಾದ್ರೂ ಆ ಘಟನೆ ಅಂದ್ರೆ ಆ ಅಪರಾಧದಲ್ಲಿ ಭಾಗಿಯಾಗಿದ್ರೆ, ಇಲ್ಲ ಅಪರಾಧ ಕೃತ್ಯ ಅವನೇ ಎಸಗಿದ್ರೆ, ಇಲ್ಲ ಅವನು ಅಪರಾಧ ಕೃತ್ಯ ನೋಡಿದ್ರೆ, ಇಲ್ಲ ಆ ಜಾಗದಲ್ಲಿದ್ದಾಗ ಅದೇನಾಗುತ್ತೆ, ಸಡನ್ ಆಗಿ the perception R cognition, ಆ ಸ್ಟಿಮ್ಯುಲಸ್ ಏನಾಗುತ್ತೆ, ಅದನ್ನ ಮೆದುಳಿನಲ್ಲಿ ಇರ್ತಕ್ಕಂಥ ಮೆಮೊರಿನ ಇಮಿಡಿಯೇಟ್ ಆಗಿ ಸ್ಟಿಮ್ಯುಲೇಟ್ ಮಾಡ್ತಾರೆ. ಸ್ಟಿಮ್ಯುಲೇಟ್ ಮಾಡಿದ ತಕ್ಷಣ ಆ ನ್ಯೂರೋನಲ್ ಆಕ್ಟಿವಿಟಿ ಜಾಸ್ತಿ ಆಗಿ P300 waves ಉತ್ಪಾದನೆ ಆಗುತ್ತೆ. ಆ P300 waves ಆ ಸ್ಪೈಕ್ ಬಂದಿದ ತಕ್ಷಣ ನಮಗೆ ಆವಾಗ ನಾವೇನ್ ನೋಡ್ತಾ ಇರ್ತೀವಿ ಆ ಗ್ರಾಫ್ನ, ಆವಾಗ ನಮ್ಗೆ ಅನ್ಸುತ್ತೆ, ಹೌದು ಈ ಅಪರಾಧ ಕೃತ್ಯದ ಬಗ್ಗೆ ಇವನಿಗೆ ಒಳ್ಳೆ ಮಾಹಿತಿ ಇದೆ, ಇಲ್ಲ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿರ್ಬೇಕು, ಇಲ್ಲ ಅಪರಾಧ ಕೃತ್ಯನ ನೋಡಿರ್ಬೇಕು, ಇಲ್ಲ ಅಪರಾಧ ಕೃತ್ಯದ ಸ್ಥಳದಲ್ಲಿ ಇವನಿದ್ದಿರ್ಬೇಕು ಅಂತ ಇದನ್ನ ನಾವು ಕನ್ಕ್ಲೂಡ್ ಮಾಡಬಹುದು. ಹೀಗೆ ಒಂದು ಅಪರಾಧದ ಫೋಟೋಗ್ರಾಫ್ಸ್ ವಿಡಿಯೋಸ್ನ ಅವನ ಕಂಪ್ಯೂಟರ್ ಮುಂದೆ ತೋರಿಸ್ತೇವೆ ಅಷ್ಟೇ. ಅಲ್ಲದೆ ಫಾರ್ ಎಕ್ಸಾಂಪಲ್ ಈಗ soujanyacase, Soujanya ಸತ್ತಿರ್ತಕ್ಕಂಥ ಜಾಗ, ಸೌಜನ್ಯದ ಫೋಟೋ, ಆ ಬಾಡಿ ಸಿಕ್ಕಿರ್ತಕ್ಕಂಥ ಜಾಗ, ಮತ್ತೆ ಆ ಬಸ್ ಸ್ಟ್ಯಾಂಡು, ಮತ್ತೆ ಅವಳ ಕಾಲೇಜ್ ಫೋಟೋ, ಮತ್ತೆ ಅವಳಿಗೆ ಆಗಿರ್ತಕ್ಕಂಥ ಗಾಯಗಳ ಫೋಟೋ, ಅವಳ ಬಟ್ಟೆ, ಇದನ್ನೆಲ್ಲ ನಾವು ತೋರಿಸಿದಾಗ ಯಾರಾದ್ರೂ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ರೆ ಅವನಿಗೂ ಆ P300 waves ಉತ್ಪಾದನೆ ಆಗುತ್ತೆ. ಅಲ್ಲದೆ ನಾವು soujanya ಅಂತ ನಾವು ಆ ಸೌಂಡ್ ಹೇಳಿದ ತಕ್ಷಣ ಅವನಿಗೆ ಆ ಮೆಮೊರಿ ಕ್ರಿಯೇಟ್ ಆಗುತ್ತೆ. ಆ ಮೆಮೊರಿ ಇರೋದನ್ನ ಸಡನ್ ಆಗಿ ಸ್ಟಿಮ್ಯುಲೇಟ್ ಆಗುತ್ತೆ, ಅದು P300 waves generate ಆಗುತ್ತೆ. ಅಲ್ಲದೆ Soujanya ರೇಪ್ ಅಂಡ್ ಮರ್ಡರ್ ಆಯ್ತು dharmasthala ದಲ್ಲಿ, ಆ ಒಂದು ಪಾಂಗಳ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅಂತ ಇದನ್ನೆಲ್ಲ ನಾವು ಸೌಂಡ್ ರೂಪದಲ್ಲಿ ಹೇಳಿದಾಗ್ಲೂ that is perceptual or cognitive stimuli ಅಂತೀವಿ ನಾವು. ಅವಾಗ ಏನಾಗುತ್ತೆ, ಅವನಿಗೆ ಆ P300 waves ಉತ್ಪಾದನೆ ಆಗುತ್ತೆ. ಯಾವ ತರ ವ್ಯಕ್ತಿಗಳಲ್ಲಿ ಅಂತ ನಾನು ಮೊದಲೇ ಡಿಸ್ಕ್ರೈಬ್ ಮಾಡಿದ್ದೀನಿ. ಇದಲ್ಲದೆ ನೋಡಿ, ಇದರಲ್ಲಿ ಇರ್ತಕ್ಕಂಥ ಕೆಲವು ಡೆಟರೆಂಟ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ ಇದೆ. ಏನಂದ್ರೆ, ಇದು ಅಲ್ಲದೆ ಯಾರಾದರ ವ್ಯಕ್ತಿ ಈ ಅಪರಾಧ ಕೃತ್ಯನ ಟಿವಿನಲ್ಲಿ ನೋಡಿದ್ರೆ, ಇಲ್ಲ ಮೊಬೈಲ್ ಅಲ್ಲಿ ನೋಡಿದ್ರೆ, ಇಲ್ಲ ಕೇಳ್ಪಟ್ಟು ಸತ್ತ ನಂತರ ಆಮೇಲೆ ಹೋಗಿ ಆ ಜಾಗದಲ್ಲಿ ನೂರಾರು ಜನ ಹೋದ್ರಲ್ಲ ಅವರು ನೋಡಿರ್ತಾರೆ, ಅಲ್ಲದೆ ಅದ್ರ ಬಗ್ಗೆ ಕೇಳು ಇರ್ತಾರೆ, ಅಂತ ಟಿವಿನಲ್ಲೂ ನೋಡಿರ್ತಾರೆ. ಅಂತವ್ರಿಗೆ ಈ ರೀತಿ ಆಗತ್ತಾ? ಅವ್ರಿಗೂ ಆಗತ್ತೆ. ಇದೇ ನೋಡಿ ಇದರಲ್ಲಿ ಇರ್ತಕ್ಕಂಥ drawbacks or so called negatives or deterrents ಅಂತ ಹೇಳ್ತೀವಿ. ಸೊ ಬಟ್ ಇದು ಮತ್ತೆ ಹೇಗೆ ಉಪಯೋಗ ಆಗತ್ತೆ, ಇದು ಯಾವಾಗ ಉಪಯೋಗ ಆಗತ್ತೆ ಅಂದ್ರೆ, ಅಪರಾಧಿ ನಾನು ಅವಳಿಗೆ ಯಾರು ಗೊತ್ತಿಲ್ಲ, ನಾನು ಇದನ್ನ ನೋಡೇ ಇಲ್ಲ, ನಾನು ಎಂದೂ ಅವಳನ್ನ ಟಚ್ ಮಾಡಿಲ್ಲ, soujanya ಅಂದ್ರೆ ಯಾರು ನನಗೆ ಗೊತ್ತಿಲ್ಲ ಅಂತ ವ್ಯಕ್ತಿ ಈ ಅಪರಾಧದ ಬಗ್ಗೆ ಅವನಿಗೆ ಅರಿವೇ ಇಲ್ಲ ತರ ಹೇಳಿದಾಗ, ಅವನಿಗೆ ಫೋಟೋ ತೆಗೆದಾಗ, ಅವಾಗ ಈ ರೀತಿ P300 waves ಉತ್ಪಾದನೆ ಆದಾಗ ಡೆಫಿನೆಟ್ಲಿ ಅವಾಗ ಸಸ್ಪಿಷನ್ ಬರುತ್ತೆ. ಸೊ ಈಗ ನೀವು ಅಂದ್ಕೊಳ್ಳಿ, ಈಗ ಸಂತೋಷ್ ರಾವ್ಗೆ Brain Mapping ಮಾಡೋದ್ರಿಂದ ಯಾಕೆ ಉಪಯೋಗ ಇಲ್ಲ ಅಂತ ನಿಮ್ಗೆ ಈಗ ಅರ್ಥ ಆಗಿರ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಸಂತೋಷ್ ರಾವ್ಗೆ ಆಗ್ಲಿ ಬಾಡಿದು ಆ ಫೋಟೋ ತೋರಿಸಿದ್ದಾರೆ, ಆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಮತ್ತೆ ಅವನಿಗೆ ಆ ಮೆಮೊರಿ ಇದ್ದೇ ಇರುತ್ತೆ, ಪ್ಲಸ್ ಫೋಟೋ, ಟಿವಿ, ವಿಡಿಯೋ ಎಲ್ಲದರಲ್ಲೂ ಅವನು ಇದ್ದಾನೆ. ಸೊ ಅದರಿಂದ Soujanya case rape and murder ಅಂದಿದ ತಕ್ಷಣ ಅವನಿಗೆ ಇದು ಜ್ಞಾಪಕಗಳು ಬರೋದು ಸಹಜ, ಅವನಿಗೆ P300 waves ಬರೋದು ಸಹಜ. So that doesn't mean he's accused and it doesn't rule out to be an accused also. So this is what is a deter. ಅದಕ್ಕೆ ಸಂತೋಷ್ ರಾವ್ಗೆ ಬ್ರೈನ್ ಮ್ಯಾಪಿಂಗ್ಗೆ ಯಾವುದೇ ಉಪಯೋಗ ಆಗಲ್ಲ 13 ವರ್ಷ ನಂತರ ಏನಾದ್ರು ಮಾಡಿದ್ರೆ. ಇದಲ್ಲದೆ ಇನ್ನ ಕೆಲವು ಸಸ್ಪೆಕ್ಟ್ಸ್ ಹೆಸರು ತಗೊಳ್ತಾ ಇದ್ದಾರೆ, ಅಂತವ್ರಿಗೂ ಸಹ ಈ ಹಂತದಲ್ಲಿ ನೀವು ಬ್ರೈನ್ ಮ್ಯಾಪ್ ಮಾಡಿದ್ರೆ ಉಪಯೋಗ ಬರೋದಿಲ್ಲ. ಯಾಕೆಂದ್ರೆ ಈ ಘಟನೆ, ಈ ಅಪರಾಧ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಡೆಲ್ಲಿನಲ್ಲಿರೋರ್ಗೂ ಸಹ ಇದರ ಬಗ್ಗೆ ಗೊತ್ತಿದೆ. ಸೊ ಇದು ಮಾಧ್ಯಮದಲ್ಲಿ ಪ್ರಸಾರ ಆಗಿ ಆಗಿ ಆ ಕ್ರೈಮ್ ಸೀನ್ ಆಗ್ಲಿ, ಆ ನಡೆದಿದ್ದ ಜಾಗ ಆಗ್ಲಿ, dharmasthala ಆಗ್ಲಿ, soujanya ಹೆಸರು ಕೇಳಿದ ತಕ್ಷಣ ಡೆಫಿನೆಟ್ಲಿ ಎಲ್ಲರಿಗೂ ಇದರ ಬಗ್ಗೆ ಜ್ಞಾಪಕ ಇರೋದ್ರಿಂದ ಸೊ ಈ ತರ ಒಂದು Brain Mapping ಇಂಥ ಘಟನೆಗಳಲ್ಲಿ ಎಸ್ಪೆಷಲಿ 13 ವರ್ಷಗಳ ನಂತರ, so with a given circumstance ಇದು ಉಪಯೋಗ ಬರೋದಿಲ್ಲ. ಈಗ ಎರಡನೇ ಅಂಶ, ಕಾನೂನು ಏನ್ ಹೇಳುತ್ತೆ ನೋಡಿ. ಒಂದು ಆರ್ಟಿಕಲ್ 20/3 ಪ್ಲಸ್ ಆರ್ಟಿಕಲ್ 21 ಪ್ರಕಾರ, ಅಂದ್ರೆ ಫಸ್ಟ್ ಆರ್ಟಿಕಲ್ 20/3ಗೆ ಹೋಗೋಣ. ಸೊ ಇದನ್ನಲ್ಲಿ ಏನ್ ಹೇಳುತ್ತೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ, the right against self incrimination ಅಂತೀವಿ. ಅಂದ್ರೆ ಒಬ್ಬ ಅಪರಾಧಿ ತಾನೇ ಅವನ ಅಪರಾಧಕ್ಕೆ ವಿಟ್ನೆಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಈಗ ನಿಮ್ಗೆ ಅರ್ಥ ಆಗ್ಬೋದು, ಸೊ ಯಾಕೆ ಸಂತೋಷ್ ರಾವ್ಗೂ ಬ್ರೈನ್ ಮ್ಯಾಪಿಂಗ್ಗೆ ಉಪಯೋಗನೇ ಇಲ್ಲ ಅಂತ ಈ ಆರ್ಟಿಕಲ್ 20 ಬಗ್ಗೆ ಕೇಳಿದಾಗ ನಿಮ್ಗೆ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಅಂದ್ರೆ, ಈಗ ಸಂತೋಷ್ ರಾವ್ಗೆ ಅಪರಾಧಿ ಅಂತ ನೀವು ಹೇಳಿದ್ರಿ, ಅವನಿಗೂ ಬ್ರೈನ್ ಮ್ಯಾಪ್ ಮಾಡಿ ಅವನು ಈ ತರ ಅದರಲ್ಲಿ ಪಾಸಿಟಿವ್ ಬಂದ್ರೂ ಸಹ ಅವನೇ ಅವನ ಅಪರಾಧಕ್ಕೆ ವಿಟ್ನೆಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳೋದು. ಸೊ ಇಷ್ಟಾದ್ರೂ ಸಹ ಜನ ಅವನಿಗೆ Brain Mapping ಮಾಡಿಸಿ, ಅವನಿಗೆ Brain Mapping ಮಾಡಿಸಿ ಅಂತಾರಲ್ಲ. ಸೊ ಇದ್ರ ಬಗ್ಗೆ ನೀವು I think ಈಗ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಸುತ್ತೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಆರ್ಟಿಕಲ್ ನಾನು ಉಲ್ಲೇಖ ಮಾಡಿದೆ, that is article 21, right to life and personal liberty. So ನಾವು ಯಾವುದೇ ವ್ಯಕ್ತಿಗೆ ನಾವು ಯಾವುದೇ ಹಂತದಲ್ಲಿ ಅವನ್ನ ಫೋರ್ಸ್ ಮಾಡಿ ಅವನ ಆಸೆಗೆ ವಿರುದ್ಧವಾಗಿ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂಥದ್ದು ಏನಾದ್ರೂ ಮಾಡಿದ್ರೆ definitely the court will never accept and evidence ಅಂತೂ ಸಾಧ್ಯನೇ ಇಲ್ಲ. ಅನದರ್ ಇನ್ನದಕ್ಕಿಂತ ಎವಿಡೆನ್ಸ್ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ? ಎವಿಡೆನ್ಸ್ ಆಕ್ಟ್ ಅಲ್ಲಿ ನೋಡಿ, ಎವಿಡೆನ್ಸ್ ಆಕ್ಟ್ ಸೆಕ್ಷನ್ ಇದು 24 ಮತ್ತೆ 25 ಮತ್ತೆ 27 ಎವಿಡೆನ್ಸ್, ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಲ್ಲಿ ಇದು ಹೇಳುತ್ತೆ, ಈ ತರ ಬ್ರೈನ್ ಮ್ಯಾಪಿಂಗ್ ಮಾಡಿ ಹೇಳಿಕೆ ಇದು ಪೊಲೀಸ್ ಮುಂದೆ ಹೇಳಿಕೆ ಕೊಟ್ಟ ಹಾಗೆ ಅಂತ ಕೋರ್ಟ್ ಪರಿಗಣಿಸುತ್ತೆ. ಅಂದ್ರೆ ಪೊಲೀಸ್ ಮುಂದೆ ನಾವು 161 ಪ್ರಕಾರ ಏನು ಹೇಳಿಕೆ ಕೊಡ್ತೀವಿ ಅದು ಮತ್ತೆ ಈ ಬ್ರೈನ್ ಮ್ಯಾಪಿಂಗ್ ನಲ್ಲಿ ಯಾರು ಹೇಳಿಕೆ ಕೊಡ್ತಾರೆ ಅದಕ್ಕೆ ಎಲ್ಲ ಎರಡೂ ಒಂದೇ. ಅಂದ್ರೆ ಅದು ಸತ್ಯ ಆಗ್ಬೇಕು ಅಂತಿಲ್ಲ, ಅದರ ಮುಂದೆ ಹೇಳಿದ್ದು ಸತ್ಯ, ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಹೇಳಿದ್ದು ಸತ್ಯ ಆಗ್ಬೇಕಾಗಿಲ್ಲ, ಕೋರ್ಟ್ ಮುಂದೆ ಹೇಳದೆ ಸತ್ಯ ಅಂತ ಅದು ಒಂದು ನಿರೂಪಿಸುತ್ತೆ. ಇದು ಅಲ್ಲದೆ ಸೊ ಈಗ ನಿಮ್ಗೆ ಅರ್ಥ ಆಗಿರ್ಬೇಕು ಈ ಸಂತೋಷ್ ರಾವ್ಗೆ ಬ್ರೈನ್ ಮ್ಯಾಪಿಂಗ್ ಯಾಕೆ ಮಾಡಿಲ್ಲ ಅಂತ. ಇದೆಲ್ಲ ಏನು ಕೆಲವು ಸುಮಾರು ಪ್ರಶ್ನೆಗಳಿದೆ. ಈಗ ಮಾಡಿದ್ರೂ ಉಪಯೋಗ ಇಲ್ಲ, ಅಂಡ್ ಮಾಡಿದ್ it is not at all indicated with Santosh Rao at all. ಯಾಕಂದ್ರೆ ಆಲ್ರೆಡಿ ಅವನ್ನೆಲ್ಲ ನೋಡಿದಾನೆ, ಟಿವಿನ ನೋಡಿದಾನೆ, ಮಾಧ್ಯಮದ ನೋಡಿದಾನೆ. ಎಲ್ಲದಕ್ಕಿಂತ ನಾ ಮೊದಲೇ ಹೇಳಿದಾಗ ಆರ್ಟಿಕಲ್ 20 ಪ್ರಕಾರ ಈ ಕೆನಾಟ್ ಇನ್ಕ್ರಿಮೇಟ್ ಹಿಮ್ಸೆಲ್ಫ್, ಅಂದ್ರೆ ಇವು ಅವನ ಅಪರಾಧಕ್ಕೆ ಅವನೇ ವಿಟ್ನೆಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಸೇರಿ ನೋಡಿದ್ರೆ ಸಂತೋಷ್ ರಾವ್ಗೆ ಯಾಕೆ ಬ್ರೈನ್ ಮ್ಯಾಪಿಂಗ್ ಉಪಯೋಗ ಇಲ್ಲ, ಆಮೇಲೆ ಬೇರೆಯವ್ರಿಗೂ ಬ್ರೈನ್ ಮ್ಯಾಪಿಂಗ್ ಈ ಹಂತದಲ್ಲಿ ಯಾಕೆ ಉಪಯೋಗ ಇಲ್ಲ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದಿನ ಭಾಗದಲ್ಲಿ definitely in coming days narco analysis ಬಗ್ಗೆ ನಾನು ಹೇಳ್ತೇನೆ. Thank you.